Welcome back to my YouTube channel. ಹೇಗೆ ನಾವು ಇವತ್ತು ಲೈವ್ ಸ್ಟ್ರೀಮಿಂಗಲ್ಲಿ ಟ್ರೇಡ್ ತೊಗೊಂಡ್ವಿ ಆ್ಯಂಡ್ ಎಷ್ಟು ರಿಸ್ಕ್ ರಿವಾರ್ಡಲ್ಲಿ ತೊಗೊಂಡಿದ್ದೀವಿ ಅಂತ ಫಾಸ್ಟ್ ಫಾರ್ವರ್ಡಲ್ಲಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಇನ್ ಡೀಟೇಲಾಗಿ ಬೇಕು ಅಂದರೆ live streaming ವಿಡಿಯೋ ಲಿಂಕ್ನ ಹಾಕಿರ್ತೀನಿ, ಅದನ್ನು ಹೋಗಿ ಚೆಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ live streaming ಇರುತ್ತೆ, ಎಲ್ಲರೂ ಬಂದು ಜಾಯಿನ್ ಆಗಿ ಆ್ಯಂಡ್ ವಿಡಿಯೋ ಫುಲ್ ನೋಡಿ, ಆಮೇಲೆ ನಿಮಗೆ ಗೊತ್ತಾಗುತ್ತೆ ಹೇಗೆ ಟ್ರೇಡ್ ತೊಗೊಂಡಿದ್ದೀವಿ ಅಂತ.
Thanks for watching complete video. Subscribe ಮಾಡಿ. ಯಾರ್ಯಾರು ಕಲಿಬೇಕಂತ ಅಂದಿದ್ರ ಎಲ್ಲರೂ ಡೈಲಿ live streaming ಇರುತ್ತೆ, ಜಾಯ್ನ್ ಆಗಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಡೈಲಿ ಸ್ಟ್ರೀಮಿಂಗ್ನ ಜಾಯ್ನ್ ಆಗಿ. Thank you so much. Thank you for watching the video.